Hi hello, welcome back to Kavya Sagar YouTube channel. ನಾನು ನಿಮ್ಮ ಕಾವ್ಯ. ಈ ವ್ಲಾಗ್ ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ನಾನು ಬೆಳಿಗ್ಗೆ 5:30ಗೆ ಎದ್ದಿದ್ದೆ. ಯಾಕೆ ಅಂತ ಹೇಳ್ತೀನಿ. 5:30ಗೆ ಎದ್ದಾಗ ತುಂಬಾ ಚಳಿ ಇತ್ತು. ನಾನು ಬೇಗ ಎದ್ದಿದ್ದೀನಿ ಅಂತ ಅಷ್ಟು ಚಳಿ ಇತ್ತು, ಇಲ್ಲ ದಿನ ಅಷ್ಟು ಚಳಿ ಇರುತ್ತೋ ನನಗೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಚಳಿ ಇತ್ತು. 5:30ಗೆ ಏನಕ್ಕೆ ಎದ್ದಿದ್ದೆ ಅಂದರೆ, ನಿನ್ನೆ ಬಾಬಾ ಬಂದಿದ್ದರು ಅಲ್ವಾ, ಅವರು ಇವತ್ತು ಮೀಟಿಂಗ್ ಇತ್ತು, ಮೀಟಿಂಗ್ಗೆ ಹೋಗಬೇಕಾಗಿತ್ತು. ನಮ್ಮ ಮನೆಯಿಂದ ಒಂದು ಸ್ವಲ್ಪ ಲಾಂಗೇ ಇತ್ತು ರೂಟು, ಹಾಗಾಗಿ ಅವರು ಬೇಗ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಬೇಗ ಎದ್ದಿದ್ದೆ, ಅವರಿಗೆ ತಿಂಡಿ ಮಾಡಿಕೊಡೋಣ ಅಂತ ಹೇಳಿ 5:30ಗೆ ಎದ್ದು, ನಮ್ಮಲ್ಲಿ ಗೀಝರ್ ಕೆಟ್ಟೋಗಿರೋ ಕಾರಣ ಹೀಟ್ರಿಗೆ ಹಾಕ್ಬಿಟ್ಟು ಅವರಿಗೆ ಸ್ನಾನಕ್ಕೆ ತಿಂಡಿನ ರೆಡಿ ಮಾಡಿಕೊಂಡೆ. ಅವರಿಗೆ ಸ್ವಲ್ಪ ಚಿತ್ರಾನ್ನ ಅಂದರೆ ಜಾಸ್ತಿ ಇಷ್ಟ, ಹಾಗಾಗಿ ಚಿತ್ರಾನ್ನನ ಮಾಡಿದ್ದೆ, ಜೊತೆಗೆ ಟೀನೂ ಕೂಡ ಮಾಡಿದ್ದೆ. ಅವರು ತಿಂಡಿನ ತಿಂದ್ಕೊಂಡು ರೆಡಿಯಾಗಿ 6:45ಗೆ ಮನೇನ ಬಿಟ್ಟರು. ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಕ್ಯಾಬ್ನ ಬುಕ್ ಮಾಡಿದ್ವಿ. ಕಾರಲ್ಲೇ ಬಿಟ್ಟು ಬರ್ಬೋದಾಗಿತ್ತು. ಈ ಕಡೆಯಿಂದ ಹೋಗಿ ಮತ್ತೆ ಆ ಕಡೆಯಿಂದ ಬರೋದಕ್ಕೆ ಕ್ಯಾಬ್ಗಿಂತ ಜಾಸ್ತಿ ಆಗುತ್ತೆ, ಅದಲ್ಲದೆ ಟ್ರಾಫಿಕ್ ಬೇರೆ ಇರುತ್ತೆ ಅಂತ ಹೇಳಿ ಕ್ಯಾಬ್ನ ಬುಕ್ ಮಾಡಿದ್ವಿ. ಕ್ಯಾಬಲ್ಲೇ ಸೇಫಾಗಿ ಹೋಗಲಿ ಅಂತ ಹೇಳಿ ಅವರು ಕೂಡ ರೆಡಿಯಾಗಿ ಹೊರಟರು. ಅದಾದಮೇಲೆ ನಾವು ನಿನ್ನೆ ಡಿಮಾರ್ಟ್ಗೆ ಹೋದ್ವಲ್ಲ, ಆವಾಗ ಹೂ ತರೋದನ್ನು ಮರ್ತುಬಿಟ್ಟಿದ್ವಿ ಪೂಜೆಗೆ. ಹಾಗಾಗಿ ಹೇಗಿದ್ದರೂ ಕೆಳಗಡೆ ಇಳಿದಿದ್ವಲ್ಲ ಅಂತ ಹೇಳಿ ಸ್ಕೂಟಿನ ಎತ್ಕೊಂಡು ಹೂನು ಕೂಡ ತಗೊಬಂದು ಅಲ್ಲಿಂದ ಮೇಲೆ ಹತ್ತು ಬಂದು ಮತ್ತೆ ಏನು ನಾನು ಕೆಲಸ ಏನು ಮಾಡಿಕೊಳ್ಳಿಲ್ಲ. ಹೇಗಿದ್ರೂ ಟೈಮ್ ಇನ್ನೂ 7 ಗಂಟೆ ಅಲ್ವಾ ಅಂತ ಹೇಳಿ ಮಲ್ಕೊಬಿಟ್ಟೆ. ಮತ್ತೆ ಒಂದು 8:30 ಹಾಗೆ ಎದ್ದು ಆಚೆ ಬಂದರೆ ತುಂಬಾ ಬಿಸಿಲು, ಎಷ್ಟು ಚಳಿ ಇತ್ತು ಅದ್ರ ಡಬ್ಬಲ್ ಬಿಸಿಲಿತ್ತು. ಹಾಗೆ ನೋಡಿಕೊಂಡು ಮತ್ತೆ ಒಳಗಡೆ ಹೋದೆ. ಹೇಗಿದ್ದರೂ ತಿಂಡಿ ಎಲ್ಲ ಆಗಿತ್ತಲ್ಲ ಅಂತ ಅಷ್ಟೇನು ಟೆನ್ಷನ್ ತಗೊಳ್ಳಿಲ್ಲ. ನಾನು ಭಾನುವಾರ ತುಂಬಾ ಕಸನ ಗುಡ್ಡೆ ಹಾಕ್ಕೊಂಡಿದ್ದೆ, ಹಾಗಾಗಿ ಕಸದ ಗಾಡಿ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಅವ್ರು ಬಂದ ತಕ್ಷಣ ಹೋಗಿ ಹಾಕಿಬಿಟ್ಟು ಬಂದೆ. ನನಗೆ ದಿನಕ್ಕೆ ಒಂದು 3 ಸತಿನಾದರೂ ಕೆಳಗಡೆ ಮೇಲ್ಗಡೆ ಇಳಿತೀನಿ ಹತ್ತುತ್ತೀನಿ, ತುಂಬಾ ಸುಸ್ತಾಗುತ್ತೆ. ಇಳಿಬೇಕಾದ್ರೆ ಏನು ಅನಿಸಲ್ಲ, ಬಟ್ ಮೇಲೆ ಹತ್ತಬೇಕಾದ್ರೆ ತುಂಬಾ ಸುಸ್ತಾಗುತ್ತೆ. ಅಲ್ಲಿಂದ ಬಂದು ನಮ್ಮನೆಯವ್ರಿಗೂ ಕೂಡ ತಿಂಡಿನ ಹಾಕ್ಕೊಟ್ಟು ಬಾಕ್ಸಿಗೂ ಚಿತ್ರಾನ್ನನೇ ಹಾಕಿದ್ದೆ. ಅವರು ತಿಂಡಿನ ತಿಂದ್ಕೊಂಡು ಡ್ಯೂಟಿಗೆ ಕೂಡ ಹೋದರು. ಅವ್ರು ಹೋದ್ಮೇಲೆ ನಾನು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ಟೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಆದರೂ ಕೂಡ ಸ್ವಲ್ಪ ಹರಿವಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ವಾರ ಬೇರೆ ಅಲ್ವಾ, ಹಾಗಾಗಿ ಬೇಗ ಬೇಗ ಸ್ನಾನ ಮಾಡಿ ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಳ್ಳೋದೇ ಲೇಟ್ ಆಗೋದು, ಎಲ್ಲದನ್ನು ಕ್ಲೀನ್ ಮಾಡ್ಕೋಬೇಕಲ್ವ. ಹಾಗಾಗಿ ನಾನು ಮೊದಲೆಲ್ಲ ಹೀಗಿರಲಿಲ್ಲ, ಇಷ್ಟು ಸೋಂಬೇರಿನೂ ಕೂಡ ಇರಲಿಲ್ಲ. ಮೊದಲೆಲ್ಲ 4 ಗಂಟೆಗೆ ಎದ್ದು ಎಲ್ಲ ಮನೆ ಕೆಲಸನೂ ಮಾಡಿಕೊಂಡು ಪೂಜೆನೂ ಕೂಡ 7 ಗಂಟೆ ಒಳಗಡೆ ಮುಗಿಸ್ಕೊಬಿಡ್ತಿದ್ದೆ. ಆಮೇಲೆ ಬೇರೆ ಕೆಲಸನ ಮಾಡ್ಕೊಳ್ತಿದ್ದೆ. ಬಟ್ ಇವಾಗ ಹಾಗಲ್ಲ, ಇವಾಗಂತೂ ತುಂಬಾ ಸೋಂಬೇರಿ ಆಗಿದ್ದೀನಿ. ವಾರ ಇದ್ದರೂ ಕೂಡ ಎದ್ದೇಳೋದೇ ನಾನು 7 ಗಂಟೆ ಆಗುತ್ತೆ. ಎದ್ದು ತಿಂಡಿ ಮಾಡಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಆಮೇಲೆ ಪೂಜೆನ ಮಾಡ್ಕೊಳ್ತೀನಿ.
ಸೊ ಬೇಗ ಬೇಗ ಕೆಲಸನೂ ಕೂಡ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆನೆಲ್ಲ ಮಾಡಿಕೊಂಡೆ. ಅದಾದಮೇಲೆ ತಿಂಡಿನೂ ಕೂಡ ಮಾಡಿಕೊಂಡೆ. ಯಾಕೆ ಅಂತ ಗೊತ್ತಿಲ್ಲ, ನನ್ನ ಮುಖದಲ್ಲಿ ಸಣ್ಣ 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 ಪಿಂಪಲ್ ಕೂಡ ಅಲ್ಲ, ಅದು ಒಂಥರ ಕಜ್ಜಿ ಮತ್ತು ಒಂಥರ ಅಲರ್ಜಿ ಥರ ಆಗಿದೆ. ತುಂಬಾ ಹಿಚ್ಚಿಂಗ್ ಆಗುತ್ತೆ. ಅದನ್ನು ಹಿಚ್ಚಿಂಗ್ ಮಾಡಿಕೊಂಡ್ರೆ ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಏನೂ ಮಾಡ್ಕೊಂಡಿಲ್ಲ. ಮುಖ ಎಲ್ಲ ಒಂಥರ ಆಗಿತ್ತು. ಅದನ್ನು ನೋಡಿಕೊಂಡೆ. ನಾನಿವತ್ತು ಪೂಜೆ ಮಾಡಬೇಕಾದ್ರೆ ಒಂದು ಕೆಟ್ಟ ಕೆಲಸನ ಮಾಡಿಬಿಟ್ಟೆ. ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ ಹೀಗೆ ಮಾಡಬಾರ್ದು ಅಂತ ಹೇಳಿ. ರಾಯರ ವರ್ಧಂತಿ ಜಯಂತಿ ಇದ್ದಿದ್ದ ದಿನ ನಾನು ಮನೆಗೆ ಗೆಜ್ಜೆ ವಸ್ತ್ರನ ತಂದಿದ್ದೆ. ನನಗೆ ಗೊತ್ತಿರಲಿಲ್ಲ ಅದನ್ನು ರಾಯರಿಗೆ ಹಾಕಬಾರ್ದು ಅಂತ ಹೇಳಿ. ಅದನ್ನು ರಾಯರಿಗೋಸ್ಕರನೇ ತಂದಿದ್ದೆ. ನೋಡೋಣ ಅಂತ ಹೇಳಿ ಅವತ್ತು ಹಾಕಿರಲಿಲ್ಲ ಅದನ್ನು, ಏಕೆಂದರೆ ಹೂ ಹಾಕಿದ್ನಲ್ಲ, ಹಾಗಾಗಿ ಅದನ್ನು ಹಾಕೋದಕ್ಕೆ ಜಾಗ ಇರಲಿಲ್ಲ, ಹಾಗಾಗಿ ಅದನ್ನು ಹಾಕಿರಲಿಲ್ಲ. ಇವತ್ತು ಹಾಕಿದೆ. ಹಾಕಿ 5 ನಿಮಿಷಕ್ಕೆ ನನಗೆ ಗೆಜ್ಜೆ ವಸ್ತ್ರನ ಹಾಕಬಾರ್ದು ಅಂತ ಗೊತ್ತಾಯಿತು, ತೆಗೆದುಬಿಟ್ಟೆ. ಇದೊಂದು ತಪ್ಪು ಕೆಲಸನ ಮಾಡಿಬಿಟ್ಟೆ ಪೂಜೆ ಮಾಡಬೇಕಾದ್ರೆ. ಪೂಜೆನೆಲ್ಲ ಮುಗಿಸ್ಕೊಂಡು ತಿಂಡಿನೂ ಕೂಡ ತಿಂದ್ಕೊಂಡೆ. ನಾವು ರಾಯರ ವರ್ಧಂತಿ ಜಯಂತಿಗೆ ಹೋದಾಗ ನಮಗೆ ಅಲ್ಲಿ ಪ್ರಸಾದನ ಕೊಟ್ಟಿದ್ದರು. ಕೊಬ್ಬರಿ ಬಿಸ್ಕೆಟು ಆ ಥರದ್ದೇನೋ ಕೊಬ್ಬರಿ ಸ್ವೀಟ್ದು ಏನೋ ಕೊಟ್ಟಿದ್ದರು. ಅದು ಎರಡಿತ್ತು, ಅದರಲ್ಲಿ ಒಂದನ್ನು ತಿಂದು ಮುಗಿಸಿದೆ, ಇನ್ನೊಂದು ಹಾಗೆ ಇತ್ತು. ನಮ್ಮ ಮನೆಯವರು ಅದನ್ನು ನೋಡಿ ಬೈತಾಯಿದ್ರು, ಇದಕ್ಕೆ ನಿನಗೆ ಮನೆಗೆ ಏನು ತರಲ್ಲ, ಏನಾದರೂ ತಿನ್ನು ಅಂತ ತಂದುಕೊಟ್ರೆ ಅದನ್ನೇ ಒಂದು ವಾರ 2 ವಾರ ಇಟ್ಕೊಂಡು ತಿಂತೀಯ ಅಂತ ಹೇಳಿ ಬೈತಾಯಿದ್ರು. ಬಟ್ ಇದ್ದಾಗ ತಿನ್ನಬೇಕು ಅಂತ ಅನಿಸಲ್ಲ, ಅದೇನಾದರೂ ಖಾಲಿ ಆದರೆ ಅಯ್ಯೋ ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಅನಿಸುತ್ತೆ. ನನಗೆ ಮಾತ್ರ ಹೀಗೇನಾ ಅಥವಾ ಎಲ್ಲರಿಗೂ ಹೀಗೇನಾ ಗೊತ್ತಿಲ್ಲ. ನನಗೆ ಬೆಳಗ್ಗೆ ಒಂದು ಸಲ ಕೆಲಸನ ಮುಗಿಸ್ಕೊಂಡ್ರೆ ಇನ್ನು ಸಂಜೆವರೆಗೂ ಕೂಡ ಏನು ಕೆಲಸ ಇರೋದಿಲ್ಲ. ಆದರೆ ಇವತ್ತು ಸಂಜೆನೂ ಕೂಡ ಏನು ಕೆಲಸ ಇರಲಿಲ್ಲ. ಸ್ವಲ್ಪ ವೀಡಿಯೋಸ್ ಎಡಿಟಿಂಗ್ ಇತ್ತು, ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಸ್ವಲ್ಪ ಮನೆಯನ್ನೆಲ್ಲ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಮತ್ತೆ ದೀಪ ಏನು ಆರಿರಲಿಲ್ಲ, ದೀಪನ ಏನು ಮತ್ತೆ ಕಚ್ಚೋದಕ್ಕೆ ಹೋಗಲಿಲ್ಲ, ಏಕೆಂದರೆ ಅದೇ ಚೆನ್ನಾಗಿ ಉರಿತಾ ಇತ್ತು. ಊದ್ಗಡ್ಡಿನ ಕಚ್ಚಿ ಬೆಳಗಿ ತುಳಸಿಗೂ ಕೂಡ ಬೆಳಗಿ ಸಿಗಿಸ್ದೆ. ಸಂಜೆ ವೆದರ್ ಈ ಥರ ಇತ್ತು. ನಮ್ಮ ಮನೆ ಹತ್ರ ಹೇಗಪ್ಪ ಅಂದರೆ ಒಂದು 5 ಗಂಟೆ ಟೈಮ್ಗೆ ಮಕ್ಕಳನ್ನೆಲ್ಲ ಸ್ಕೂಲಿಂದ ಬಿಟ್ಟಿರ್ತಾರೆ. 5 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ನಾವು ನಿದ್ದೆ ಮಾಡೋದಾಗಲಿ ಈ ಥರ ಏನು ಮಾಡೋದಕ್ಕಾಗಲ್ಲ, ಏಕೆಂದರೆ ಅಷ್ಟು ಕಿರ್ಚಾಡ್ತಿರ್ತಾರೆ, ಆಟ ಆಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಅವ್ರ ಸೌಂಡೇ ಜಾಸ್ತಿ ಆಗಿರುತ್ತೆ. ಅವರನ್ನು ಕೂಡ ನೋಡಿಕೊಂಡು ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ ಅಲ್ವಾ. ನನಗೆ ಸಂಜೆ ಟೀ ಕುಡಿಲಿಲ್ಲ ಅಂದರೆ ನಿಜವಾಗ್ಲೂ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಆಗುತ್ತೆ. ಹಾಗಾಗಿ ಟೀಗೂ ಕೂಡ ಇಟ್ಕೊಂಡೆ. ಫಸ್ಟು ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ತೀನಿ, ಬೇಗ ಬರ್ತಾರಾ ಇಲ್ಲ ಲೇಟಾಗಿ ಬರ್ತಾರಾ ಅಂತ ಹೇಳಿ. ಅವರು ಬೇಗ ಬರ್ತೀನಿ ಅಂತ ಅಂದರೆ ಅವ್ರ ಜೊತೆಗೇ ಟೀ ಕುಡಿತೀನಿ, ಇಲ್ಲ ಇಲ್ಲ ನಾನು ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರೆ ನಾನು ಒಬ್ಬಳೇ ಟೀನೇ ಇಟ್ಕೊಂಡು ಕುಡಿತೀನಿ.
ಟೀನ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದೆ. ಅಷ್ಟರೊಳಗಡೆ ನಮ್ಮನೆಯವರು ಕೂಡ ಬಂದರು. ನಮ್ಮನೆಯವ್ರು ಬರೋ ಹೊತ್ತಿಗೆ ನಾನು ರೈಸ್ ಮತ್ತು ಸಾಂಬಾರಿತ್ತು, ಅದನ್ನು ಬಿಸಿ ಮಾಡ್ಕೊಂಡಿದ್ದೆ. ರೈಸ್ನು ಕೂಡ ಮಾಡಿಟ್ಕೊಂಡಿದ್ದೆ. ನಮ್ಮನೆಯವರು ಬಂದಮೇಲೆ ಮುದ್ದೆನ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಮುದ್ದೆನ ಆರಿದ ಮೇಲೆ ತಿನ್ನೋದಕ್ಕಾಗಲ್ಲ. ಊಟನೂ ಕೂಡ ಮುಗಿಸ್ಕೊಂಡು ಪಾತ್ರೆನೆಲ್ಲ ನೀಟಾಗಿ ತೊಳ್ಕೊಂಡು ಎಲ್ಲದನ್ನು ಕೂಡ ಎತ್ತಿಟ್ಕೊಂಡು ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ನೈಟ್ ಟೈಮು ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಬೆಳಗ್ಗೆ ಹೊತ್ತು ಅಡುಗೆ ಮನೆಯನ್ನು ನೋಡಿದ ತಕ್ಷಣ ಒಂಥರ ಹಿಂಸೆ ಹಿಂಸೆ ಅನಿಸುತ್ತೆ. ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸು ಬರಲ್ಲ. ಪಾತ್ರೆನೆಲ್ಲ ತೊಳೆದಿಟ್ಕೊಂಡು ಜೋಡಿಸ್ಕೊಂಡು ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಕೆಲಸನ ಮುಗಿಸ್ಕೊಂಡಾದಮೇಲೆ ನಾನು ಡೈರೆಕ್ಟಾಗಿ ಮಲ್ಗೋದಕ್ಕೆ ಹೋಗಲ್ಲ. ಯಾಕೆ ಅಂತ ಅಂದರೆ ಈವಾಗ ತುಂಬಾ ಸೆಕೆ ಇರುತ್ತೆ. ಹಾಗಾಗಿ ಆಚೆ ಬಂದು ನಿಂತ್ಕೊತೀನಿ ಒಂದು 10 ನಿಮಿಷ. ಆಚೆ ಕಡೆ ಅಂತೂ ತುಂಬಾ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಫ್ಯಾನ್ ಗಾಳಿಗಿಂತ ಇದು ಎಷ್ಟೋ ಪಟ್ಟು ಬೆಟರ್ ಅಂತ ಅನಿಸುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಮತ್ತೆ ಹೋಗಿ ಮಲ್ಕೊಳ್ತೀನಿ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Thank you all, lots of love. ಮುಂದಿನ ವೀಡಿಯೋದಲ್ಲಿ ಸಿಗೋಣ.